ಸ್ನೇಹಿತರೆ ನಮಸ್ಕಾರ, ನಾನು ದಿನೇಶ್‌ಕುಮಾರ್. ಸಮೀರ್ ಅನ್ನುವಂಥ ಯೂಟ್ಯೂಬರ್ ಮೇಲೆ ಈಗ ಎಫ್ ಐ ಆರ್ ಆಗಿದೆ. ಅದ್ರ ಬಗ್ಗೆ ತಮ್ಮ ಜೊತೆ ನಾಲ್ಕು ಮಾತಾಡಬೇಕು ಅಂತ ಬಂದಿದ್ದೀನಿ. ಸಮೀರ್ dharmasthalada horror ಅನ್ನುವಂಥ ಒಂದು ವಿಡಿಯೋನ ಮಾಡಿದ್ದ. ಅದು ಒಂದು ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನು ಕಂಡಿತ್ತು ಯೂಟ್ಯೂಬಲ್ಲಿ. ಅದರ ವಿರುದ್ಧ ಈಗ ಒಂದು ದೊಡ್ಡ ಷಡ್ಯಂತ್ರನೇ ಎದ್ದು ನಿಂತಿದೆ ಅಂತ ಹೇಳ್ಬೋದು. ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಈ ಯೂಟ್ಯೂಬರ್ ಮೇಲೆ ಅದನ್ನೋ ಹೇಳ್ತಾರಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತೇಳಿ, ಆ ರೀತಿ ಆತನ ಮೇಲೆ ಒಂದು ಎಫ್ ಐ ಆರ್ ಅನ್ನ ಮಾಡಿದ್ದಾರೆ. ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿದೆ. ಇದು ಸುಮೋಟೋ ಕೇಸ್, ಅಂದ್ರೆ ಸ್ವಯಂ ಪ್ರೇರಿತವಾಗಿ ಪೊಲೀಸ್ನವರು ಹಾಕೊಂಡಿರುವಂತ ಕೇಸ್. ಕೇಸ್ ಹಾಕಂಥದ್ದು ಏನಿತ್ತು, ಇದು ಮೊದಲನೇ ಪ್ರಶ್ನೆ. ಯಾಕೆಂದ್ರೆ ಈ ವಿಡಿಯೋನ ಒಂದು ಕೋಟಿಗೂ ಹೆಚ್ಚು ಕನ್ನಡಿಗರು ನೋಡ್ಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಯಾವುದೇ ರೀತಿ ಯಾವುದೇ ಧರ್ಮಕ್ಕಾಗ್ಲಿ ಯಾವುದೇ ಧರ್ಮದ ಕ್ಷೇತ್ರಕ್ಕಾಗ್ಲಿ ಅಪಮಾನ ಮಾಡುವಂತಹ ಅಥವಾ ಇನ್ನೇನೋ ಎರಡು ಕೋಮುಗಳ ನಡುವೆ ಗಲಭೆಯನ್ನು ಸೃಷ್ಟಿಸುವಂತಹ ಯಾವುದೇ ರೀತಿಯ ಅಂಶಗಳು ಅದರಲ್ಲಿಲ್ಲ. ಆದರೆ ಪೊಲೀಸ್ನವರು ಇದ್ರ ಮೇಲೆ ಕೇಸನ್ನು ಮಾಡಿದ್ದಾರೆ. ಆಮೇಲೆ ಪೊಲೀಸ್ನವ್ರ ಕೇಸ್ ಎಷ್ಟು ತಮಾಷೆಯಾಗಿದೆ ಅಂತಂದ್ರೆ, ಅವರು ಎಫ್ ಐ ಆರ್ನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ದೂರನ್ನು ಬರೆಸ್ಕೊಂತಾರೆ. ಅವರು ಹೇಳ್ತಾರೆ, ಇದು ಪರೋಕ್ಷವಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಿದ್ದಾರೆ, ಒಬ್ಬ ಧರ್ಮಾಧಿಕಾರಿ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೋಸ್ಕರ ಇದನ್ನು ಕೇಸ್ ಹಾಕ್ತಿದ್ವಿ ಅಂತ ಪರೋಕ್ಷವಾಗಿ ಏನೋ ಪದನ ಬಳಸ್ತಾರೆ. ಪೊಲೀಸ್ನವ್ರು ಈ ತರ ಪರೋಕ್ಷವಾಗಿ ಯಾರನ್ನಾರು ಬೈದ್ರು ಕಂಪ್ಲೇಂಟ್ ದಾಖಲಿಸ್ಕೊಳ್ಳೋದನ್ನ ಯಾವಾಗ ಶುರು ಮಾಡಿದ್ರು? ಇದಕ್ಕೆ ಕಾನೂನು ಅಡಿಯಲ್ಲಿ ಯಾವ ಅವಕಾಶ ಇದೆ ಅನ್ನೋದ್ರ ಬಗ್ಗೆ ಕಾನೂನು ಪಂಡಿತರು ಹೇಳಬೇಕು. ಮೊದಲನೇದಾಗಿ ಈ ಪ್ರಶ್ನೆ. ಎರಡನೇದಾಗಿ, ರಾಜ್ಯ ಸರ್ಕಾರ ಈ ರೀತಿ ಕಂಟೆಂಟ್ ಕ್ರಿಯೇಟರ್ಸ್ಗಳ ಮೇಲೆ ಹೀಗೆ ದಾಳಿ ಮಾಡೋದಿದೆಯಲ್ಲ, ಬೆದರಿಸೋದಿದೆಯಲ್ಲ, ಅವರು ಅವ್ರಿಗೆ ಒಂಥರ ಭೀತಿ ಹುಟ್ಟಿಸಿ ಮಾತಾಡದಂತೆ ಮಾಡುವಂಥದ್ದು ಇದೆಯಲ್ಲ, ಇದು ಬಹಳ ನೋವಿನ ಮತ್ತೆ ಖಂಡನೀಯವಾದ ವಿಷಯ. ಇದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಹಾಳು ಮಾಡ್ತದೆ. ಈ ಥರದ ಪ್ರಕರಣಗಳು ಹಾಕೋದಿದೆಯಲ್ಲ, ಪತ್ರಕರ್ತರ ಮೇಲೆ, ಕಂಟೆಂಟ್ ಕ್ರಿಯೇಟರ್ಗಳ ಮೇಲೆ, ಜನಸಾಮಾನ್ಯರ ಮೇಲೆ ಮಾತಾಡೋದಕ್ಕೆ ದೂರ ಹಾಕೋದಿದೆಯಲ್ಲ, ದೂರು ಕೊಡೋದು, ದೂರು ದಾಖಲಿಸ್ಕೊಳ್ಳೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವನ ಘಾಸಿಗೊಳಿಸುತ್ತೆ. ಅದರಲ್ಲೂ ನಾವು ಪ್ರಜಾಪ್ರಭುತ್ವದ ರಕ್ಷಕರು ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರ್ಬೇಕಾದ್ರೆ ಸಮಾಜವಾದಿ ಸಿದ್ಧಾಂತದ ಸಿದ್ಧಾಂತದಿಂದ ಬಂದಂತ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಈ ರೀತಿ ಆಗಿರುವುದು ಬಹಳ ಬಹಳ ನೋವಿನ ವಿಷಯ ಇದು. ಪೊಲೀಸ್ನವರು ಕೇಸ್ ಹಾಕಿದ್ದಾರೆ. ನಿನ್ನೆ ರಾತ್ರಿ ಹತ್ತು ಮೂವತ್ತೈದಕ್ಕೆ ಸಮೀರ್ ಅವರ ಮನೆಗೆ ಹೋಗಿದ್ದಾರೆ, ಅಲ್ಲಿ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಬಹುಶಃ ಅರೆಸ್ಟ್ ಕೂಡ ಮಾಡ್ತಿದ್ರೇನೋ, ಅಲ್ಲಿ ಗಿರೀಶ್ ಮಟ್ಟಣ್ಣನವರು ಇದ್ದಿದ್ರಿಂದ ಅರೆಸ್ಟ್ ಮಾಡಿಲ್ಲ. ಇಲ್ಲಿ ನಾವು ಕೇಳಬೇಕಾದ ಬಹಳ ಪ್ರಶ್ನೆಗಳಿದ್ದಾವೆ. ಯಾರು ಹಂಗಾರೆ ಕಂಟೆಂಟ್ ಕ್ರಿಯೇಟರ್ಗಳು ಇನ್ಮೇಲೆ ಪೊಲೀಸ್ನವ್ರ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಬೇಕಾ? ಏನಂತ ವಿಡಿಯೋ ಮಾಡಬೇಕು ಅಂದರೆ ಸರ್ಕಾರ ಯಾವ ಶಕ್ತಿಗೆ ಯಾವ ಶಕ್ತಿಗಳಿಗೆ ಮಣಿದು ಈ ಪ್ರಕರಣವನ್ನು ದಾಖಲು ಮಾಡಿದೆ. ಆ ಕಂಪ್ಲೇಂಟ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಯಾರ್ದೋ ದೊಡ್ಡ ಯಾರೋ ಪ್ರಭಾವಶಾಲಿಗಳು ಇದನ್ನ ಹೇಳಿ ಮಾಡಿಸಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಯಾರಿಗೆ ಸಣ್ಣ ಮಕ್ಳಿಗೆ ಕೊಟ್ಟರು ಅರ್ಥ ಆಗುತ್ತೆ. ಈ ರೀತಿ ಒಬ್ಬ ಸಾಮಾನ್ಯ ಮನುಷ್ಯನ ಮೇಲೆ, ಈ ಸಮೀರ್ ಅನ್ನುವಂಥ ನಿನ್ನೆ ಮೊನ್ನೆವರೆಗೂ ಆ ಹುಡುಗನ ಹೆಸರು ಕೂಡ ಯಾರಿಗೂ ಗೊತ್ತಿರಲಿಲ್ಲ, ಒಂದು ವಿಡಿಯೋ ಮಾಡಿದ್ದಕ್ಕಾಗಿ ನೀವು ಎಫ್ ಐ ಆರ್ ಹಾಕ್ತೀರಾ ಅವ್ರ ಮೇಲೆ? ಏನು ದಂಡ ದಂಡ ಪೊಲೀಸರು ಬಳ್ಳಾರಿಯಿಂದ ಒಬ್ಬ ಭಯೋತ್ಪಾದಕನ ಹಿಡಿಯಕ್ಕೆ ಬಂದಂಗೆ ಬರ್ತೀರಾ ಅಂತಂದ್ರೆ ಏನಾಗಿದೆ ಇಲ್ಲಿ ಅಂತ? ಎಲ್ಲಿದೆ ಅಭಿವ್ಯಕ್ತಿ ಸ್ವಾತಂತ್ರ್ಯ? ಎಲ್ಲಿದೆ ಅಭಿವ್ಯಕ್ತಿ ಸ್ವಾತಂತ್ರ್ಯ? ನಾವು ರಕ್ಷಕರು, ನಾವು ಅದನ್ನ ರಕ್ಷಿಸ್ತೀವಿ ಅಂತ ಹೇಳುವಂತ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದ್ದೀರಾ ನೀವು? ಇದರ ಪರಿಣಾಮ ಏನಾಗುತ್ತೆ ಅಂತ ನೀವು ಊಹೆ ಮಾಡಿದ್ದೀರಾ? ನೀವುಗಳು ಮಾತಾಡುವಂತ ಒಂದೊಂದು ಭಾಷಣದ ಮೇಲೂ ಹತ್ತತ್ತು ಕೇಸುಗಳನ್ನ ಹಾಕ್ಬೋದು. ಈ ರೀತಿ ಈ ರೀತಿ ನೀವು ಕೇಸ್ ಹಾಕ್ತಾ ಹೋದ್ರೆ ಯಾರು ಪರೋಕ್ಷವಾಗಿ ಅಂತ ಪದನೂ ಕೂಡ ಬಳಸ್ತೀರ ನಿಮ್ಮ ಕಂಪ್ಲೇಂಟ್ ಅಲ್ಲಿ. ನಾಚಿಕೆ ಆಗ್ಬೇಕು ಪೊಲೀಸ್ ವ್ಯವಸ್ಥೆಗೆ. ಮೊದಲು ಈ ಕೇಸನ್ನು ವಾಪಸ್ ತಗೋಬೇಕು ನೀವು. ವಾಪಸ್ ತಗೊಳ್ಳೋದು ಅದೇನ್ ಮಾಡ್ತೀರೋ ಮಾಡಿ, ಎಫ್ ಐ ಆರ್ ರದ್ದು ಮಾಡ್ತೀರೋ ಅಥವಾ ಬಿ ರಿಪೋರ್ಟ್ ಹಾಕ್ಸ್ತೀರೋ, ಆ ಹುಡುಗನಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಇವತ್ತು ಆ ಹುಡುಗ ಮಾಡಿರೋ ವಿಡಿಯೋನ ಲಕ್ಷಾಂತರ ಜನ ಮೆಚ್ಕೊಂಡಿದ್ದಾರೆ, ಕೋಟ್ಯಾಂತರ ಜನ ನೋಡಿದ್ದಾರೆ. ನೀವು ಅವರ ಭಾವನೆಗಳಿಗೂ ಕೂಡ ಘಾಸಿ ಮಾಡ್ತಾ ಇದ್ದೀರಾ. ಅವರೆಲ್ಲರೂ ಕೂಡ ಕಣ್ಣೀರು ಹಾಕಿದಾರ ವಿಡಿಯೋ ನೋಡ್ಬಿಟ್ಟು, ಅವರ ಭಾವನೆಗಳಿಗೂ ಕೂಡ ಘಾಸಿ ಮಾಡ್ತಾ ಇದ್ದೀರಾ. ಇಲ್ಲಿ ಯಾವುದೇ ಧರ್ಮದ ಸಂಘರ್ಷ ಅಲ್ಲ. ಆ ಹುಡುಗ ಮುಸ್ಲಿಂ ಆಗಿರಬಹುದು. ಮುಸ್ಲಿಂ ಆದ ತಕ್ಷಣ ಒಂದು ಒಬ್ಬ ಹಿಂದೂ ಹುಡುಗಿಗಾದ ಅನ್ಯಾಯನ ಪ್ರಶ್ನೆ ಮಾಡಬಾರ್ದ? ಒಬ್ಬ ರೇಪ್ ಆದಂತ ಹುಡುಗಿ, ಕೊಲೆ ಆದಂತ ಹುಡುಗಿ ಪರವಾಗಿ ಮಾತಾಡಿದ್ದೆ ತಪ್ಪ? ಅಂದ್ರೆ ಅಂದ್ರೆ ನ್ಯಾಯದ ಪರ ಮಾತಾಡೋದಕ್ಕೆ ಕೇಸ್ ಹಾಕ್ತೀರಿ ಅನ್ನೋದಾದ್ರೆ ನಾವು ಯಾವ ರಾಜ್ಯದಲ್ಲಿ ಇದೀವಿ ಅಂತ ಪ್ರಶ್ನೆ ಕೇಳ್ಕೋಬೇಕಾಗುತ್ತೆ. ಪೊಲೀಸ್ನವರು ಕೂಡಲೇ ಆ ಎಫ್ ಐ ಆರ್ ರದ್ದು ಮಾಡಬೇಕು ಮತ್ತು ಅಥವಾ ಬಿ ರಿಪೋರ್ಟ್ ಹಾಕಿ ಈ ಪ್ರಕರಣನ ಮುಗಿಸ್ಬೇಕು. ಆ ಹುಡುಗನಿಗೆ ರಕ್ಷಣೆ ಕೊಡ್ರಿ ಫಸ್ಟು. ಆ ಹುಡುಗನಿಗೆ ವಿಡಿಯೋ ಮಾಡಿದ ನಂತರ ನೂರಾರು ಬೆದರಿಕೆ ಕರೆಗಳು ಬರ್ತಾ ಕರೆಗಳು ಬರ್ತಾ ಇದ್ದಾವೆ. ಆತ ಅದನ್ನು ಹೇಳ್ಕೊಂಡಿದ್ದಾನೆ ಕೂಡ. ಆ ಹುಡುಗನಿಗೆ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡಬೇಕು. ಅವರ ಬೆಂತಟ್ಟಂತ ಈ ರೀತಿ ಸ್ವತಂತ್ರವಾಗಿ ನಿರ್ಭಯವಾಗಿ ಸತ್ಯಗಳನ್ನ ಸಮಾಜಕ್ಕೆ ಹೇಳುವಂತ ಯುವಕರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ಮಾಡಬೇಕೇ ಹೊರತು ಅವರ ಕತ್ತಿ ಹಿಚ್ಕೋದು, ಅವ್ರಿಗೆ ಬೆನ್ನಲ್ಲಿ ಚೂರಿ ಹಾಕೋದು, ಅವರನ್ನು ಬೆದರಿಸಿ ಅವ್ರ ಮನೇಲಿ ಕೂತ್ಕೊಳ್ಳೋಂಗ್ ಮಾಡುವಂಥದ್ದು ಇದೆಯಲ್ಲ, ಈ ಕೆಲಸವನ್ನ ಸರ್ಕಾರ ಬಿಡಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ.